Dubai ನಲ್ಲಿ RCB ಮಾಡಿದ ಆಕ್ಷನ್ ಬಗ್ಗೆ ಎಲ್ಲರೂ ಕೋಪ ಮಾಡ್ಕೊಂಡಿದ್ದಾರೆ. ಆದರೆ ಇದರ ಹಿಂದೆ ಇರೋದು RCB ಮ್ಯಾನೇಜ್ಮೆಂಟೇ. ಪ್ರತಿ ಬಾರಿ ಈ ಸಲ ಕಪ್ ನಮ್ದೆ ಅಂತ ಕೋಟಿ ಕೋಟಿ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಆದರೆ RCB ಮಾತ್ರ ಕಪ್ ಗೆಲ್ಲಲ್ಲ. ಇದಕ್ಕೆ ಕಾರಣ ತಮಿಳರು RCB ಮ್ಯಾನೇಜ್ಮೆಂಟಲ್ಲಿರೋದು ಅನ್ನುವಂಥ ಆಕ್ರೋಶ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಾ ಇದೆ. ಇವರು RCB ಯ ಯಾವುದೇ ಪ್ಲೇಯರನ್ನ ಬೈ ಮಾಡೋದಿಲ್ಲ, ಅಂದರೆ ನಮ್ಮ ಕನ್ನಡಿಗರನ್ನ ಬೈ ಮಾಡೋದಿಲ್ಲ, ಬೆಂಗಳೂರಿನ ಅಥವಾ ಕರ್ನಾಟಕದ ಪ್ಲೇಯರ್ಸನ್ನ ಬೈ ಮಾಡಲ್ಲ. RCB ಯಲ್ಲಿ ಇರೋದೆಲ್ಲ ತಮಿಳ್ ಮ್ಯಾನೇಜ್ಮೆಂಟು. ಶ್ರೀಧರನ್ ಶ್ರೀರಾಮ್ ಅಂತ ಬ್ಯಾಟಿಂಗ್ ಮತ್ತು ಸ್ಪಿನ್ ಕೋಚ್ ಇದ್ದಾರೆ. ಇನ್ನು ಬಸು ಅಂತ ಸ್ಟ್ರೆಂಥನಿಂಗ್ ಅಂಡ್ ಕಂಡೀಷನಿಂಗ್ ಕೋಚ್ ಇದ್ದಾರೆ. ಮನೋಲನನ್ ರಂಗರಾಜನ್ ಅಂತ ಫೀಲ್ಡಿಂಗ್ ಮತ್ತು ಟ್ಯಾಲೆಂಟ್ ಸ್ಕೌಟ್ ಅಂತ ಇದ್ದಾರೆ. ಇವರೆಲ್ಲ ಕೂಡ ಬೈಯಲ್ಲಿ ಆಕ್ಷನ್ನಲ್ಲಿ ಕೂತ್ಕೊಂಡಿರ್ತಾರೆ. ಇವರೇ ರಿಸರ್ಚ್ ಮಾಡಿಕೊಂಡು ಟೀಮ್ನ ಬೈ ಮಾಡೋದು. ಇವರ ರಿಸರ್ಚಲ್ಲಿ ಅದೇನಿದೆಯೋ ಗೊತ್ತಿಲ್ಲ, ಮಹಾನ್ ಘನಂದಾರಿ ರಿಸರ್ಚು. ಇವರು ಕನ್ನಡದ ಶ್ರೇಯಸ್ ಗೋಪಾಲ್, ಒಬ್ಬ ಲೆಗ್ ಬ್ರೇಕ್ ಬೌಲರ್, ಒಬ್ಬ ಲೆಗ್ ಸ್ಪಿನ್ ಬೌಲರ್ ಟೀಮ್ಗೆ ಬೇಕು. ಇಲ್ಲಿ ವನಿಂದು ಹಸರಂಗನ ನಾವು ಕಳೆದ ಬಾರಿ ಬಿಟ್ಟಿದ್ದೀವಿ. ನಮ್ಮಲ್ಲಿ ಕರಣ್ ಶರ್ಮಾ ಬಿಟ್ಟರೆ ಬೇರೆ ಸ್ಪಿನ್ನರ್ಗಳು ಅಷ್ಟು ಇಫೆಕ್ಟಿವ್ ಇಲ್ಲ. ಮಯಾಂಕ್ ದಗಾರ್ ತಗೊಂಡಿದ್ದಾರೆ. ಮಯಾಂಕ್ ದಗಾರ್ ತಗೊಂಡ್ರು ಕೂಡ ಅವರು ಈಗಾಗಲೇ ಅಷ್ಟು ಪ್ರೂವ್ಡ್ ಅಂತ ಅಲ್ಲ ಸ್ಪಿನ್ ಬೌಲಿಂಗಲ್ಲಿ. ಒಬ್ಬ ಒಳ್ಳೆ ಸ್ಪಿನ್ನರ್ ಬೇಕು. ಈಗಾಗಲೇ ಶ್ರೇಯಸ್ ಗೋಪಾಲ್ ರಾಜಸ್ಥಾನ್ ರಾಯಲ್ಸ್ ಪರ ಸಾಕಷ್ಟು ಮ್ಯಾಚ್ಗಳನ್ನು ಆಡಿದ್ದಾರೆ, ಪ್ರೂವ್ಡ್ ಸ್ಪಿನ್ನರ್. ಇವರನ್ನ ತಗೊಂಡು ಕನ್ನಡದ ಹುಡುಗ ಬೆಳೆಸ್ಬೋದಾಗಿತ್ತು. ಕೇವಲ ಐವತ್ತು ಲಕ್ಷಕ್ಕೆ ಬೇರೆ ತಂಡದವ್ರು ಇವ್ರನ್ನ ತಗೋತಾರೆ ಅಂತ ಹೇಳಿದ್ರೆ RCB ಗೆ ತಗೊಳಕ್ಕೆ ಏನ್ ದಾಡಿ? ಇವರೆಲ್ಲ ತಮಿಳ್ನವರು, ಇವರಿಗೆ ಕನ್ನಡ ಟೀಮ್ನ ಗೆಲ್ಲಿಸ್ಬೇಕು ಅಂತ ಇಲ್ಲ. ಇವರು ಉದ್ದೇಶಪೂರ್ವಕವಾಗಿಯೇ RCB ಹಾಳು ಮಾಡೋದಕ್ಕೇನೆ ಈ ಮ್ಯಾನೇಜ್ಮೆಂಟ್ ಕೂತ್ಕೊಂಡಿದೆ. ಇವರನ್ನ ಮೊದಲು ಕಿತ್ತೊಗಿರಿ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಶುರು ಮಾಡಬೇಕು, ಇವರನ್ನ ಕಿತ್ತೊಗಿಬೇಕು. ಇವರು ಟ್ಯಾಲೆಂಟ್ ಸ್ಕೌಟ್ ಅಂತ ದೇಸಿ ಟೂರ್ನಿಗಳಿಗೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ಆ ಯಶ್ ದಯಾಳ್ ಅವ್ರನ್ನ ಐದು ಕೋಟಿ ಕೊಟ್ಟು ತಗೊಂಡಿದ್ದಾರೆ. ಅದೇನು ಟ್ಯಾಲೆಂಟ್ ಸ್ಕೌಟು, ಅವ್ರು ಏನು ದೇಸಿ ಟೂರ್ನಿಗಳಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ? ನಿಜವಾಗ್ಲೂ ಐದು ಕೋಟಿಗೆ ವರ್ತಾ? ಬೇರೆ ಎಂತೆಂಥ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಎಂತೆಂಥ ಬೌಲರ್ಸ್ ಇದ್ದಾರೆ RCB ಗೆ ಮುಂದಿನ ಐದು ವರ್ಷಕ್ಕೆ ಗ್ರೂಮ್ ಮಾಡಬಲ್ಲಂತ ಒಳ್ಳೆಯ ಬೌಲರ್ಸನ್ನು ಬ್ಯಾಟ್ಸ್ಮನ್ಸನ್ನು ಯಾಕೆ ಇವ್ರು ತಗೊಳ್ಳಲ್ಲ? ದೇವದತ್ ಪಡಿಕಲ್ ತಗೊಂಡ್ರು, ಕನ್ನಡಿಗ, ಒಂದಿಡೀ ವರ್ಷ ಆಡಿಸ್ಲೇ ಇಲ್ಲ ಅವ್ರನ್ನ. ಒಬ್ಬ ಒಳ್ಳೆ ಪ್ಲೇಯರ್, ಅದರ ನೆಕ್ಸ್ಟ್ ವರ್ಷ ಆಡಿಸಿದ್ರು. ನಿರಂತರವಾಗಿ ಮೂರು ಫಿಫ್ಟಿ ಹೊಡಿತಾರೆ ಪ್ರತಿ ಮ್ಯಾಚಲ್ಲೂ. ಸೊ ಅಂಥ ಬ್ಯಾಟ್ಸ್ಮನ್ನ, ಲೆಫ್ಟ್ ಹ್ಯಾಂಡ್ ಓಪನಿಂಗ್ ಬ್ಯಾಟ್ಸ್ಮನ್ನ ಯಾಕೆ ಆಡಿಸ್ಲೇ ಇಲ್ಲ? ಸೊ ಇವರೆಲ್ಲರೂ ಕೂಡ ಕನ್ನಡ ಪ್ಲೇಯರ್ಸ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ. ಇಲ್ಲಿ ತಮಿಳ್ರಿರೋದು ತಮಿಳ್ ಪ್ಲೇಯರ್ಸ್ಗೇನೆ ಇಂಪಾರ್ಟೆನ್ಸ್ ಕೊಡ್ತಾರೆ. ದಿನೇಶ್ ಕಾರ್ತಿಕ್ ಅವ್ರನ್ನ ಯಾಕೆ ಬಿಟ್ಟಿಲ್ಲ? ಯಾಕಂದರೆ ಅವ್ರು ತಮಿಳು, ಸೊ ಹಾಗಾಗಿ ಅವ್ರನ್ನ ಇಟ್ಕೊಂಡಿದ್ದಾರೆ. ಈ ಥರದ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ.
ಇದು RCB ಮ್ಯಾನೇಜ್ಮೆಂಟ್ಗೆ ಯಾವಾಗ ತಲುಪುತ್ತೋ ಗೊತ್ತಿಲ್ಲ. ಇವ್ರು ಸ್ಕೌಟಿಂಗ್ ಹೋಗಿ ದೇಸಿ ಟೂರ್ನಿಗಳನ್ನು ನೋಡಿದ್ದೇ ಆಗಿದ್ದಿದ್ರೆ ಎಂತೆಂಥ ಪ್ಲೇಯರ್ಸ್ ಇವಾಗ under nineteen Asia Asia cup ಆಯಿತು, ಅದರಲ್ಲಿ ಅರ್ಶಿನ್ ಕುಲಕರ್ಣಿ ಅಂತ ಇದ್ರು, ನಮ್ಮ ಕನ್ನಡಿಗರಿದ್ರು, ಎಂತೆಂಥ ಪ್ಲೇಯರ್ಸ್ ಇದ್ರು, ಯಾರನ್ನೂ ಕೂಡ ಚೂಸ್ ಮಾಡ್ತಾ ಇಲ್ಲ. ಯಾರೋ ಇವ್ರಿಗೆ ಬೇಕಾದವರು ಅವ್ರು ಎಲ್ಲೂ ಆಡದೇ ಇರೋರ್ನ ತಗೊಂಬಂದು ಚೂಸ್ ಮಾಡ್ತಾರೆ. ಅವ್ರನ್ನ ಒಂದು ವರ್ಷ ಎರಡು ವರ್ಷ ಆಡಿಸ್ದೇನೆ ಕೂರಿಸ್ತಾರೆ, ರೆಡಿನೂ ಮಾಡಲ್ಲ, ಟೀಮಲ್ಲಿ ಗ್ರೂಮ್ ಮಾಡಲ್ಲ, ಸುಮ್ಮನೆ ಲೆವೆನ್ ಒಳಗೆ ತರೋದಕ್ಕೆ ಯಾವ ಪ್ರಯತ್ನನೂ ಮಾಡಲ್ಲ. ಒಳ್ಳೆ ಬ್ರ್ಯಾಂಡ್ ಬೇಕು ಅಷ್ಟೇ ಅವ್ರಿಗೆ. RCB ಅಂದರೆ ವಿರಾಟ್ ಕೊಹ್ಲಿನ ಇಟ್ಕೊಬಿಟ್ಟು ಬ್ರ್ಯಾಂಡ್ಗೆ ಸಿಕ್ಕಾಬಿಟ್ಟೆ ದುಡ್ಡು ಹರಿದು ಬರುತ್ತೆ. RCB ಅನ್ನೋ ಬ್ರ್ಯಾಂಡ್ಗೆ ವರ್ಲ್ಡ್ ವೈಡ್ ಬ್ರ್ಯಾಂಡ್ ಆಗಿದೆ. ಕೊಹ್ಲಿ ಒಬ್ಬರನ್ನ ಇಟ್ಕೊಂಡ್ರೆ ಕಪ್ ಗೆಲ್ದಿದ್ರೆ ಏನಂತೆ, ನಮಗೆ ನೂರಾರು ಕೋಟಿ ಹಣ ಹರಿದು ಬರುತ್ತೆ ಅನ್ನೋ ರೀತಿಯಲ್ಲಿ ಈ ಮ್ಯಾನೇಜ್ಮೆಂಟ್ ವರ್ಕ್ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇದಕ್ಕೆ RCB ಅವರು ಅದು ಯಾವಾಗ ಬದಲಾಗ್ತಾರೋ ಗೊತ್ತಿಲ್ಲ. ಈ ಸಲ ಕಪ್ ನಮ್ಮದೇ ಅಂತ ಅಭಿಮಾನಿಗಳು ಕಾಯೋದೇ ಆಯಿತು. ಇವ್ರು ಮಾತ್ರ ಸರಿಯಾದ ಟೀಮ್ನ ಆಕ್ಷನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ದೆ ಎಡವಟ್ಟು ಮಾಡೋದೇ ಆಯಿತು.